Hi friends, welcome to Kundapura Henmakla Lifestyle. ಇದು ಚಳಿಗಾಲವಾದರೂ ಮಧ್ಯಾಹ್ನ ಸೂರ್ಯ ನಡುನೆತ್ತಿಯ ಮೇಲೆ ಬಂದಂತೆ ಬಿಸಿಲಿನ ತಾಪ ಹೆಚ್ಚುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಆಧುನಿಕ ತಂಪು ಪಾನೀಯಗಳಿಗೆ ಜನರು ಮೊರೆ ಹೋಗುತ್ತಿದ್ದರೂ ನಿಸರ್ಗದತ್ತವಾಗಿ ಸಿಗುವ ತಾಳೆ ಬೊಂಡಕ್ಕೆ ಬೇಡಿಕೆ ಕಡಿಮೆಯಾಗಿಲ್ಲ. ಬಿಸಿಲಿನ ದಾಹಕ್ಕೆ ದೇಹವನ್ನು ತಂಪಾಗಿಸಲು ಕರಾವಳಿಯಲ್ಲಿ ಎಳನೀರಿಗೆ ಬದಲಾಗಿ ಸಿಗುವುದೇ ತಾಳೆ ಬೊಂಡ. ಈ ತಾಳೆ ಬೊಂಡಕ್ಕೆ ಕರಾವಳಿಯಲ್ಲಿ ಹಿಂದಿನಿಂದಲೂ ಬೇಡಿಕೆ ಇದ್ದೇ ಇದೆ. ಸಾಮಾನ್ಯವಾಗಿ 2 ಅಥವಾ 3 ಕಣ್ಣುಗಳಿರುವ ತಾಳೆ ಬೊಂಡ ದ್ರವ ರೂಪದಲ್ಲಿ ಇಲ್ಲದಿದ್ದರೂ ತಿನ್ನಲು ಬಲು ರುಚಿಯಾಗಿ, ಮನಸ್ಸಿಗೆ ಹಿತವಾಗಿ, ಆರೋಗ್ಯಕರವಾಗಿರುತ್ತದೆ. ವಿವಿಧ ಭಾಗಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುವ ತಾಳೆ ಬೊಂಡ ಪ್ರಕೃತಿದತ್ತವಾದದ್ದು. ಕುಂದಾಪುರದಲ್ಲಿ ಇದನ್ನು ಹಣೆಬೊಂಡ, ಹಣೆ ಹಣ್ಣು, ಹಣೆ ಕಣ್ಣು ಎಂದು ಕರೆಯುತ್ತಾರೆ.
ಯಾವುದೇ ರಾಸಾಯನಿಕ ಅಥವಾ ಸಾವಯವ ಗೊಬ್ಬರ ಬಳಸದೆ ಸಿಗುವ ತಾಳೆ ಬೊಂಡ ಬಿಸಿಲಿನ ದಾಹ ತಣಿಸುವುದರ ಜೊತೆಗೆ ಅನೇಕ ಕುಟುಂಬಗಳಿಗೆ ಜೀವನಾಧಾರವಾಗಿದೆ. ಮುಳ್ಳುಗಳಿಂದ ಆವೃತವಾದ ಮರವನ್ನು ಹತ್ತಿ ಬೊಂಡ ಕೀಳುವುದು ಕಷ್ಟವಾದರೂ ಬಡ ಕುಟುಂಬಗಳ ಆದಾಯದ ಮೂಲವಾಗಿದೆ. ಬಿಳಿಯ ತೆಳುವಾದ ಪದರದೊಳಗೆ ದ್ರವ ರೂಪದಲ್ಲಿರುವ ನೀರನ್ನು ಸವಿಯುವುದೇ ಮನಸ್ಸಿಗೆ ಮುದ ನೀಡುತ್ತದೆ. ನೈಸರ್ಗಿಕವಾದ ತಾಳೆ ಬೊಂಡ ಸವಿಯುವಾಗ ಮನಸ್ಸಿಗೆ ಮುದವಾಗುವುದು ಮಾತ್ರವಲ್ಲದೆ ಹಸಿವು, ಬಿಸಿಲಿನ ದಾಹವನ್ನು ನೀಗಿಸುತ್ತದೆ. ತಾಳೆ ಮರ ಬೃಹತ್ ಗಾತ್ರದಲ್ಲಿರುವುದರಿಂದ ಅದನ್ನು ಏರುವುದು ಸಾಹಸ ಹಾಗೂ ತಾಳೆ ಬೊಂಡದಿಂದ ಅದರ ಕಣ್ಣು ತೆಗೆಯುವುದು ನಾಜೂಕಿನ ಕೆಲಸ. ಮರ ಏರುವುದು ಕಷ್ಟವಾದರೂ ಅದನ್ನು ತಿನ್ನಲು ಜನರು ಮುಗಿ ಬೀಳುತ್ತಿರುವುದು ವ್ಯಾಪಾರಿಗಳ ಮುಖದಲ್ಲಿ ಮಂದಹಾಸ ಮೂಡಲು ಸಹಕಾರಿಯಾಗಿದೆ. ತಾಳೆ ಬೊಂಡ ಎಲ್ಲ ಅವಧಿಯಲ್ಲಿ ಸಿಗುವುದಿಲ್ಲ. ನವೆಂಬರಿನಲ್ಲಿ ಪ್ರಾರಂಭಗೊಂಡು ಏಪ್ರಿಲ್ ಮೇ ತಿಂಗಳಿನವರೆಗೆ ಸಿಗುತ್ತದೆ. 30 ರೂಗಳಿಗೆ 3 ಕಣ್ಣು ಮಾತ್ರ ಸಿಗುವುದಾದರೂ ತಿನ್ನುವವರ ಸಂಖ್ಯೆ ಕಡಿಮೆಯಾಗಿಲ್ಲ.
ಜನಸಾಮಾನ್ಯರು ಬೇಸಿಗೆಯ ದಣಿವನ್ನು ನಿವಾರಿಸಲು ರಾಸಾಯನಿಕಯುಕ್ತ ದುಬಾರಿ ಬೆಲೆಯ ವಿದೇಶಿ ಪಾನೀಯ ಕುಡಿಯುವುದಕ್ಕಿಂತ ಪ್ರಕೃತಿದತ್ತವಾದ ತಾಳೆ ಬೊಂಡ ತಿಂದಲ್ಲಿ ದೇಹಕ್ಕೂ ಒಳ್ಳೆಯದು. ಆ ವೃತ್ತಿಯನ್ನು ಅವಲಂಬಿಸಿ ಜೀವನ ನಡೆಸುತ್ತಿರುವವರ ಬದುಕಿಗೂ ಆಸರೆ ಕಲ್ಪಿಸಿಕೊಟ್ಟಂತಾಗುತ್ತದೆ. ಬೆಲೆ ಏರಿಕೆಯ ಕಾಲಘಟ್ಟದಲ್ಲಿ ಪ್ರಕೃತಿದತ್ತವಾಗಿ ವಿಶೇಷ ರುಚಿಯನ್ನು ಕಾಯ್ದುಕೊಂಡಿರುವ ತಾಳೆ ಬೊಂಡ ಬಿಸಿಲಿನ ತಾಪ ತಣಿಸುವುದರೊಂದಿಗೆ ಆರೋಗ್ಯಕ್ಕೆ ಉತ್ತಮ ಜೀವಸತ್ವವನ್ನು ಒದಗಿಸುತ್ತದೆ. ರುಚಿಯ ಜೊತೆಗೆ ಈ ತಾಳೆ ಬೊಂಡದಿಂದ ಬಹಳಷ್ಟು ಆರೋಗ್ಯಕರ ಪ್ರಯೋಜನಗಳಿವೆ. ಇದು ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿ ಎಲೆಕ್ಟ್ರೋಲೈಟ್ಗಳು ಸಮೃದ್ಧವಾಗಿದ್ದು ನಿರ್ಜಲೀಕರಣವನ್ನು ತಡೆಯಲು ಸಹಾಯ ಮಾಡುತ್ತದೆ. ಇದರಲ್ಲಿರುವ ಫೈಬರ್ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಮಲಬದ್ಧತೆಯನ್ನು ತಡೆಯುತ್ತದೆ. ಇದರಲ್ಲಿರುವ ಪೊಟ್ಯಾಷಿಯಂ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ಹಾಗೆಯೇ ಇದರಲ್ಲಿರುವ ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ನೀವೆಲ್ಲರೂ ಆಧುನಿಕ ಪೇಯಗಳಿಗೆ ಮಾರು ಹೋಗದೆ ನೈಸರ್ಗಿಕವಾದ ಪ್ರಕೃತಿ ದತ್ತವಾಗಿ ಸಿಗುವ ತಾಳೆಬೊಂಡದ ರುಚಿ ಸವಿಯಿರಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.